ನಾವು
ನಾವು ಹದಗೆಡ್ಸ್ಬೇಕಂತ ನಿಂದ್ರೆ ನಿನ್ನ ಕೊಟ್ಟ ಮನೆಗೂ ನೆಟ್ಟಗೆ ಬಾಳೆ ಮಾಡಿಸೋ ಮಂದಿ ಅಲ್ಲ ನಾವು. ಮತ್ತ ಯಾಕೆ ಸುಮ್ಮನೆ ನಾನು ಕೆರೆದ್ರೆ ಕೇರ್ ಹಾಕಿಸ್ಕೊಂಡು ಇದ್ರ ಗಾಳಿ ನಿಂದಿರ್ತೀರಿ?
ಕೊಡಲ್ಲ.
ಏಯ್ ನಿನ್ನ ಅವ್ನು ಚಿಗವ ಮನೆಗೆ ಹೋಗೋದಾಗಲ್ಲ, ಕಳ್ಸಕ್ ಹೋಗ್ಕಳ.
ಹಾ I I ಹಾ
ನೀವು ಕಳ್ಸಕ್ ಹೋಕ್ಕಿರ?
ನೋಡಲ್ಲ.
ವಿಚಾರ ಮಾಡಿ ಕೈ ಎತ್ರಿ ಚಿಗವ.
ಯಾಕ?
ಮತ್ತೆ ಕಾಕ ಅಲ್ಲಿಗೆ ಬಂದ ನಿಲ್ಸು.
ಯವ್ವ.
ನಮ್ಮ ಹುಡುಗರು ಮನಸ್ಸು ಮಾಡಿ ಒಂದು ಮಾತು ಹೇಳಿನಿ ಅಂದ್ರ ದೋಸ್ತಿಗೋಸ್ಕರ ಅವನವನ ನಾನು ಹೊತ್ಕೊಂಡ ಊರ್ ತನ ಒಗದು ಬರೋ ಮಂದಿ ಐತಿಲ್ಲ.
ಹಾ ಹೇಳು ನೋಡೋಣ.
ಮತ್ತ ಭೂಮಿ ಮ್ಯಾಗ ಏನ್ ಮಾಡ್ತೀವೋ ಇಲ್ಲ ಗೊತ್ತಿಲ್ಲಣ್ಣ, ಆಸ್ತಿ ಗಳಿಸ್ತೀವಿಲ್ಲ ಗೊತ್ತಿಲ್ಲ, ದೋಸ್ತಿ ಒಂದು ಗಳಿಸ್ಬಿಟ್ರೆ ಸಾಕು ಅವನು.
ಹಾ ಹಾ ಅದು ನಿನ್ನ ಭ್ರಮೆ. ದೋಸ್ತರು ಬರಂಗಿಲ್ಲ, ನಮ್ಮಂತ ಹುಡುಗಿಯರ ಬರ್ತಾರ.
ಎದಕ್ಕ ನಾಳೆ ಇಬ್ರು
ಲವ್ ಲವ್ ಲವ್
ಲವ್ ಲವ್ ಯಾಕ?
ಖಾಲಿ ಇದ್ರಿ ನೀವು? ಅಲ್ಲ ಖಾಲಿ ಇದಿರಿ, ಆ ಚಂದ್ರನ ಗುಡಿ ಶೆಟ್ಟಿಗೆ ಅಂತ ಹೋಗ್ರಿ.
ಹಾ ಹೌದು. ಏ ನಾವು ಸಡ್ಗೆಲ್ಲ ಬರಂಗಿಲ್ಲ, ನನ್ ಜೊತೆ ನಮ್ಮ ಅಪ್ಪನ ಕರ್ಕೊಂಡು ಬರ್ತೀವಿ. ಹಾ ಹಂಗಿದ್ರ ನಾವು ಬರ್ತೀವಿ ನೋಡ.
ಅವ್ರಿಗೆ ಜಾಗ ಇರ್ಲಲ್ಲೇ, ಜಾಗ ಸ್ವಲ್ಪ ಇರ್ತದೆ.
ನೀನು ಅಪ್ಪನ ಕರ್ಕೊಂಬರ್ಬೇಡ, ಅಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗತ್ತ.
ಹೌದು. ಹಾ ಯಾಕ?
ನೀನು ನಮ್ಮ ಹುಡುಗರು ಯಾವಾಗ ಯಾವಾಗ ಹೇಳ್ತಿರ್ತೀನಿ ನಾ, ಯಾವ ಹುಡುಗ್ಯಾರಿಂದ ನೀವು ಬೆನ್ನ ಹತ್ತಬೇಡ್ರಿ,
ಏನದು? ಹಾ ಅದು ಬೇಡ್ರಿ.
ನಿಮ್ಮ ಹಿಂದೆ ಹುಡುಗ್ಯಾರ ಬಂದ್ರೆ ಯಾರನ್ನೂ ಬಿಡಬೇಡ್ರಿ.
ಆ
ಸೋಲೋದಿಲ್ಲ.
ಏನ್ ಗೊತ್ತಾ, ದಂಡಿಗಿದ್ರಲ್ಲ ಧಳಿಗಿದ್ರಲ್ಲ, ನಾವು ನಿಮಗೆ ಹೆದರ್ಬೇಕಾ?
ಅಪ್ಪಿ 30 ರೂಪಾಯಿ ಲಿಪ್ಟಿ ಖರ್ಚು ನಿನಗ ಇಟ್ಟು ತಿಂಡಿರ್ಬೇಕಾದ್ರೆ 270 ರೂಪಾಯಿ ಕೊಟ್ಟು ಕ್ವಾರ್ಟರ್ ಕುಡಿ ಮಕ್ಕಳು ನಾವು, ನಮಗೆ ಎಟ್ಟು ತಿಂಡಿರ್ಬಾರ್ದಿನ್ನ.
ಹಾ 30 ರೂಪಾಯಿ ಅಲ್ಲದು, 500 ಲಿಪ್ಸ್ಟಿಕ್, ಒಂದ್ 5,000 ರೂಪಾಯಿದು ಶಾಂಪೂ ಯೂಸ್ ಮಾಡ್ತೀವಿ.
ಹಾ ಅಣ್ಣ ವಿಚಾರ ಮಾಡ್ರಿ, 500 ರೂಪಾಯಿ ಲಿಪ್ಟಿಕ್ 5,000 ರೂಪಾಯಿ ಶಾಂಪೂ ಯೂಸ್ ಮಾಡ್ತಾರಂದ್ರೆ ಎಷ್ಟು ಹದಿಗೆಟ್ಟಿರ್ಬೇಕು ಇವ್ರಂತ ವಿಚಾರ ಮಾಡಿ.
ಹದಗೆಟ್ಟಿಲ್ಲ, ಅದು ಬ್ರ್ಯಾಂಡ್ ಮೇಂಟೈನ್ ಮಾಡ್ತೀವಿ ನಾವು, ಬ್ರ್ಯಾಂಡ್.
ಅಪ್ಪಿ ಬ್ರ್ಯಾಂಡ್ ಯಾವ್ದು ಗೊತ್ತನ?
ಹಾ ಯಾವುದು
ಮುಂಜಲಿದ್ದ ಚಂತನ ಹೊಲ್ಲಾಗ ದುಡಿದು ಮೈ ಕೈ ಮಣ್ಣಾಗಿ ಬರ್ತಾನ ನೋಡು ರೈತ, ಅದು ನಿಜವಾದ ಬ್ರ್ಯಾಂಡ್.
ಅಂದ್ರು ನಮ್ಮಟ್ಟೇನು.
ಮೈ ತುಂಬಾ ಮಣ್ಣು ಆದಾಗ ನಿಮ್ಮಂತ ಹುಡುಗಿಯರಿಗೆ ಹೊಟ್ಟೆ ತುಂಬಾ ಅನ್ನ ಆಕೈತಿ.
ಹಾ ಅದು ಅಲ್ಲ, ನಾವು ಒಂಥರ ಹೈಪೈ ಮೇಂಟೈನ್ ಮಾಡ್ತೀವಿ, ಹೈಪೈ
ಹಾಗದ ನೋಡ, ಇವ್ರವ್ರು ಯಾಡೋ ಅಡವಿ ಬಾವಿ ಜಾತ್ರೆ ಟೊಬ್ಬ ಮಾರುವಾಗ್ಯಾವ ಇವು.
ಅಲ್ಲ. ಒಂದ್ ಸೆಕೆಂಡ್, ನಾವು ಹ್ಯಾಂಗ್ ಕಾಣತ್ತೀವಿ?
ಈಕೆ ಯಾಕಂತ ಈಕಿ ತಂಗಂತ, ಈಕಿ ತುಂಬಿದ ಬ್ಯಾರಲ್ಲ, ಇದು ಅರ್ಧ ಬ್ಯಾರಲ್ಲ.
ನಮ್ಮ ಅಕ್ಕ ಸೊರಗ್ಯಾಳ, ನೀವು ಚಿಂತಿ ಚಿಂತಿ ಮಾಡಿ ಮಾಡಿ ನೀವೆಲ್ಲ ಅಟ್ಟು ಗೋಳಕ್ ಹಾಕಿರ್ತೀರ ನಮಗ, ಅಟ್ಟು ಗೋಳಕ್ ಹಾಕಿರ್ತೀರ ನೀವು ನಮಗ.
ಏನ ಈಕಿ ಸ್ವರ್ಗ್ಯಾಳ ಅವಿ ಎಲ್ಲರ ಪಾವ್ ಕೆಜಿ ಕಾಂಡ ಕರಿಗೈತೆ ನೋಡ.
ಸೊರಗ್ಯಾಳ. ಹಾ ಸೊರಗ್ಯಾಳ. ಇಲ್ಲ, ಮೊದಲು ಇನ್ನೊಂದ್ ಚೂರ್ ದಪ್ಪಿದ್ಲಿ, ಒಂದ್ ಸ್ವಲ್ಪ ಸೊರಗ್ಯಾಳ.
ನಿನಗ ತಾಳಿ ಕಟ್ಟಿದ ಗಂಡ ಎಷ್ಟರ ರಿಚ್ ಇರ್ಬೋದು,
ಹೌದು.
ಹಾ
ನಿನಗ ತಾಳಿ ಕಟ್ಟಿದ ಗಂಡ ಎಷ್ಟರ ರಿಚ್ ಇರ್ಬೋದು, ಆದ್ರೆ ನಮ್ಮ ಕೊಪ್ಪಳ ಜಿಲ್ಲೆ ಹುಡುಗರಷ್ಟು ಗಿಚ್ಚಿರಕ್ಕೆ ಸಾಧ್ಯನ ಇಲ್ಲವ.
ರಿಚ್. ಅದಕ್ಕೆ ಹುಚ್ಚಾಗಿರ್ಲಿ ನೀವು. ನೀವು ನಾಡಿ ಹೇಳ.
ಅಪ್ಪಿ ಮೊದಲ ಹೈದರಾಬಾದ್ ಕರ್ನಾಟಕ ಮಂದಿ ನಾವು ಪ್ರೀತಿಲೇ ಬಂದ್ರೆ ಮನಸ್ಸು ಕೊಡ್ತೀವಿ, ಅಡ್ಡ ಶಟದ್ರೆ ತಲೆನ ತಗೋತೀವಿ.
ಹಾ
ನೀವ? ಹಾ ನಮ್ಮ ನೋಡಿ ಜಲ್ಸ್ ಫ್ಯಾಷನ್.
ನಾನ ಯಾರು ನಾವು?
ಹಾ ನೀವ ಯಾರು ನೋಡಕ್ ಬಂದ್ರಿ? ನನ್ನ ನೋಡಕ್ ಬಂದ್ರಿಲ್ಲ ನೀವು?
ನಮ್ಮನ್ನ ಅವಿ ಅವಿ ಅವ್ ನಮ್ಮನ್ನ ನೋಡಕ್ ಬಂದವ್ ಮರ್ಯಾದೆ ಹೋಗುತ್ತಂತ ಅವ್ರ ಅಣ್ಣನ ಹೆಸರು ಹೇಳ್ತಾವ.
ಅಪ್ಪಿ ನಿಮ್ಮಂಗ ನಾವು ಏನಾರ ಕೊಡ್ತಾರಂದ್ರ ಪಕ್ಷ ಬದಲು ಮಾಡೋ ಮಂದಿ ಅಲ್ಲ ನಾವು.
ವಾ
ಹಲೋ,
ಯಾವತ್ತಿದ್ರು ಈ ಮ್ಯೂಸಿಕ್ ಮೈಲಾರಿ ನೊಂದ ಪ್ರೇಮಿಗಳ ಪರವಾಗೇ ಇರ್ತಾನ.
ಆಕ್ಚುಲಿ ನಾವು ನೀವು ಕೊಡಂಗಿಲ್ಲ, ನಾವು ಕೊಡಿರ್ತೀವಿ, ನಾವು ಕೊಡ್ತೀವಿ ರೊಕ್ಕ, ರೊಕ್ಕ ಕೊಡ್ತೀವಿ ನಿಮಗ, ಕೇಳ್ದವ್ ರೊಕ್ಕ ಕೊಡ್ತೀವಿ ನಿಮಗ.
ಏನು ಕೊಡ್ತಿ? ಏನ್ ಕೊಡ್ತಿ?
ಹಾ,
ನನ್ನಂತೆ ರೊಕ್ಕ ಇರುತ್ತನ ಮಾವ ಅಂದಿ, ರೊಕ್ಕ ಆದ್ಮ್ಯಾಗ ಅನ್ನ ಅನ್ನೋ ಮಂದಿ ಎಟ್ಟಿಲ್ಲ ಈಗ.
ಅಂತದಿಲ್ಲ ನಮ್ಮ ಮನಸ್ಸೊಳಗ ನಿಮಗ ಎಷ್ಟು
ಹಾ, ಪಲ್ಸರ್ ಗಾಡಿ ಮ್ಯಾಗ ಹತ್ಕೊಂಡು ಅಡ್ಡಾಡುವಾಗ ಇವ್ರಿಗೇನು ಅನಿಸ್ಲಿಲ್ಲ ಅಣ್ಣ. ಅಂಜನಾದ್ರಿ ಬೆಟ್ಟ ಹುಲಿಗೆವನ ಹೊಳಿ ತಿರುಗಿ ಬರುವಾಗ ಏನೂ ಅನ್ನಿಸ್ಲಿಲ್ಲ. ಯಾಕೆ ಸುಮ್ಮನೆ ನಾನು ಕೆದ್ರ ಕೇರ್ ಹಾಕಿಸ್ಕೊಂಡು ಇದ್ರ ಗಾಳಿ ನಿಂದಿರ್ತೀರಿ?
ನಾವು ತಂದೆ ತಾಯಿ ಕೊಡೋ ಗೌರವ ಅದು, ನೀವು ಕೊಡಂಗಿಲ್ಲ ಗೌರವ.
ನನ್ನ ಮುಂದೆ ನನಗೂಡ ಅಡ್ಡಾಡುವ ನಿಮ್ಮ ಅಪ್ಪ ನಿಮ್ಮ ನೆನಪಿದ್ದಿಲ್ಲನ?
ಅಂದ್ರು ನಿಮ್ಮಂಗ ನಾವು ಹದಗೆಟ್ಟ ಹೈದರಾಬಾದ್ ಆಗಿಲ್ಲಲ್ಲ ನಾವು.
ಯಾರ ನಾವು ಹದಿಗಡಿಸ್ಬೇಕಂತ ನಿಂದ್ರೆ ನಿನ್ನವ್ ನಿನ್ನ ಕೊಟ್ಟ ಮನೆಗೂ ನೆಟ್ಟಗೆ ಬಾಳೆ ಮಾಡಿಸೋ ಮಂದಿ ಅಲ್ಲ ನಾವು. ಮತ್ತ
ಬಂದ್ ನೋಡಲ್ಲೇ.
ನಾನು ಇಷ್ಟಪಟ್ಟು ಹುಡುಗಿ ನನ್ನಂತೆ ಕಿದ್ರು ಚಿಂತಿಲ್ಲ, ಇನ್ನೊಂದು ಒಂದಂತೆಕ್ ಹೋಗಿ ಚಂದದಳ ಮೂರ್ ಹೊತ್ತು ಊಟ ಮಾಡಿ ಆರಾಮದಳ ಅಂದ್ರೆ ಅಟ್ಟ ಬಯಸುವಂತ ಜೀವ ನಮ್ಮದ.
ಏಯ್
ಅಪ್ಪಿ ನಮ್ಮದು ಎಟ್ಟ ತ್ಯಾಗ ಜೀವ ಗೊತ್ತನ?
ಹಾ ಹೆಂಗ
ನಂದು ಮದುವೆ ಆಗಿರುತ್ತ
ಆಗೈತಿ? ತಡಿಲೆ ತಡಿಲೆ.
ಇಲ್ಲ, ಅವ್ರದ್ದು ಏನೋ ಪರ್ಸನಲ್ ಐತೆ ಅವ್ರು.
ಹಾ ಹೇಳ.
ನಂದು ಮದುವೆ ಆಗಿರುತ್ತ, ಆಕಿದು ಮದುವೆ ಆಗಿರುತ್ತ.
ಹಾ
ಇದ 10 ವರ್ಷ ಬಿಟ್ಟು ಹೊಳ್ಳೆ ನಮ್ಮ ಇದ ಅಡವಿ ಬಾವಿ ಹನುಮಪ್ಪನ ಕಾರ್ತಿಕ ಕಾಕಿ ಬಂದಿರ್ತಾಳ, ನಾನು ಬಂದಿರ್ತೀನಿ.
ಬಂದಿ.
ಹುಚ್ಚೈನ ಎಳೆಯುವಾಗ ಈಚೆ ಕಡೆ ನಾ ನಿಂತಿರ್ತೀನಿ, ಆಚೆ ಕಡೆ ಆಕೆ ನಿಂತಿರ್ತಾಳ. ಸ್ಟೋರಿ ಕೇಳ, ಇಮ್ಯಾಜಿನೇಷನ್ ಮಾಡ್ಕೋ.
ತಡಿ, ನೀ ಅಲ್ಲಿರು,
ಆಕಿಗೂ 3 ಮಕ್ಕಳಾಗಿರ್ತಾವ. ನನಗ ಮುಟ್ಟಿ ಮುಟ್ಟಿ ಮಾತಾಡ್ಸಬೇಡ, ಮೊದಲ ತಡದ ಮಳಿ.
ನೀ ಅಲ್ಲಿರು, ನೀ ಅಲ್ಲಿರು, ನಾ ಇಲ್ಲಿರು.
ಹಾ
ಹಾ ಬಾ. ಹಾ ಹ್ಞೂ ಹೇಳ.
ಬಾ, ಯಾವ್ದಕ್ಕೆ ಬರ್ಲಿ ಹಂಗಾರ ಹೇಳ, ಹಂಗ ಬಾ ಅಂದ್ರ.
ಇಮ್ಯಾಜಿನೇಷನ್ ನಾ.
ಹಾ, ಈಚೆಕ ನೀ ನಿಂತಿ, ಈಚೆಕ ನಾ ನಿಂತೀನಿ, ನಿನಗೂ 3 ಮಕ್ಕಳಾಗ್ಯಾವ, ನನಗೂ 3 ಮಕ್ಕಳಾಗ್ಯಾವ.
ಹಾ ಆಗ್ಯಾವ.
ಬಂಗಾರದಂತ ಹೆಂಡತಿ ನನ್ನ ಮಗಳು ಇರ್ತಾಳ.
ಅದಾಳ.
ಆದ್ರೆ ಈ ಹೊಲಸು ಮನಸ್ಸು ಹೇಳ್ತಿರುತ್ತ, ಲೇ ದೋಸ್ತ ಆಚೆ ಕಡೆ ನಿನ್ನ ಮಾಜಿ ಡೌನ್ ನಿಂತೈತ್ ನೋಡ್ಲೇ ಅಲ್ಲಿ ಅಂತ.
ಏನಂತ?
ಹಿಂಗೆ ಅಂದೆ ಅಂದೆ ಎಷ್ಟು ಹುಡುಗಿಯರ್ ಜೀವನ ಹಾಳು ಮಾಡ್ರಿ ಯಾರಿಗೂ ಗೊತ್ತು.
ಅಪ್ಪಿ ನೀವು ನೆಟ್ಗೆ ನಿಯತ್ತಾಗಿದ್ದಿದ್ರು ಉತ್ತರ ಕರ್ನಾಟಕ ಇಷ್ಟು ಜಾನಪದ ಎದಕ್ಕೆ ಬಗ್ಗಾಕ ಬರ್ತಿದ್ವು ಅವು?
ನೋಡ, ನೀವು ಹೇಳ್ಕೊಂತೀರಿ, ನಾವು ಮನ್ಸೊಳಗೆ ಇಟ್ಕೊಂಡು ಕೊರಗ್ತಿರ್ತೀವಿ, ನಾವ್ ಯಾರ ಮುಂದೆ ಹೇಳ್ಕೊಳಂಗಿಲ್ಲ ನಿಮ್ಮಂಗ.
ಏಸ್ ಮಂದಿ ಇಟ್ಕೊಂಡು ಕೊರ್ಗೆ ಈಗ
ನಾವು ನಿಯತ್ತಾಗಿ ಒಬ್ರನ್ನ ಲವ್ ಮಾಡ್ತೀವಿ, ನಿಮ್ಮಂಗ 24 ಮಂದಿ ಲವ್ ಮಾಡಂಗಿಲ್ಲ ನಾವು.
ಅಪ್ಪಿ ನಾ ಅದಕ್ಕ ಭಾಳ ಮಾತಾಡ್ತೀನಂತ ವೈರಲ್ ಆಗೇನಿ. ನನ್ನ ಎಷ್ಟು ಜನ ಇಷ್ಟಪಡ್ತಾರಲ್ಲ ಅಷ್ಟ ಜನ ನನ್ನ ದ್ವೇಷ ಮಾಡೋರು ಅದಾರ. ಮತ್ತ ಒಂದ್ ಮಾತು ಹೇಳ್ತೀನಿ ಕೇಳ, ಹೆಣ್ಮಕ್ಳ ಮನಸ್ಸು ಊರು ಅಗಸಿ ಬಾಗ್ಲಿದ್ದಂಗಂತ.
ಹಾ ಹೇಳ.
ಹೌದು.
ಹೆಣ್ಮಕ್ಳ ಮನಸ್ಸು ಹೌದಾ?
ಆಕಿ ಬೇರೆದು ಯೋಚನೆ ಮಾಡಿ ಹೌದಂತಾಳ.
ಹೆಣ್ಮಕ್ಳ ಮನಸ್ಸು ಊರು ಅಗಸಿ ಬಾಗ್ಲಿದ್ದಂಗಂತ ಯಾಕಂತ ಕೇಳ.
ಇಲ್ಲ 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 ಇಲ್ಲ, ಯಾಕೆ ಯಾಕ?
ಅಲ್ಲಿ ಟಿಪ್ಪರ್ ಹೋಗುತ್ತಾ, ಟ್ರ್ಯಾಕ್ಟರ್ನೂ ಹೋಗುತ್ತಾ, ಸೈಕಲ್ ಹೋಗುತ್ತಾ, ಬೈಕು ಹೋಗುತ್ತಾ.
ಹಾ ನಿಮ್ದು?
ನಮ್ಮದು ಮನಸ್ಸು ರೈಲ್ವೆ ಟ್ರ್ಯಾಕ್ ಇದ್ದಂಗ, ಒಂದ ಟ್ರೈನ್ ಹೋಗೈತೆ ಅಲ್ಲಿ.
ಇಲ್ಲ, ನಿಮ್ ಹಾರ್ಟ್ ಚೈನಾ ಬಜಾರ್ ಇದ್ದಂಗ.
ಹಾ, ನಮ್ದು ಚೈನಾ ಬಜಾರ, ಇವ್ರವ್ರ ಇವ್ರದ್ದು ಬಿಗ್ ಬಜಾರ.
ಅಲ್ಲ, ಎಷ್ಟು ಹುಡುಗಿಯರ್ನ ಇಟ್ಕೊಂಡಿರ್ತೀರಿ ನೀವು?
ಯೋಚನೆ ಮಾಡಿ, ಚೈನಾ ಬಜಾರ್ದಾಗ ಒಳಗೆ ಹೋರಿ, ನಾನು ಎಷ್ಟು ಜನ ಹೋಗಿರೋ ಗೊತ್ತಿಲ್ಲ.
ಹಾ.
ಅಲ್ಲಿ ಎಲ್ಲ ಕಮ್ಮಿ ಬಜೆಟ್ನ್ಯಾಗ ಬಡವರಿಗೋಸ್ಕರನ ಚೈನಾ ಬಜಾರ್ ಇರುತ್ತ. ಅಲ್ಲಿ ರೊಕ್ಕಿದ್ದಾರೆ ಯಾರು ಬರಲ್ಲ, ಎಲ್ಲ ಬಡತನದ ಸ್ಥಿತಿಯೊಳಗೆ ಇರ್ತಕ್ಕಂಥವ್ರು ಬಂದು ಪರ್ಚೇಸ್ ಮಾಡ್ತಾರ. ಆದ್ರ ಬಿಗ್ ಬಜಾರ್ದಾಗ ಯಾರು ರೊಕ್ಕರ ಹೇಳ್ರಿ?
ಹಾ, ಯಾರು?
ಮಣಗಂಡ್ ರೊಕ್ಕ ಮಾಡಿದ ಆಟ ಬಿಗ್ ಬಜಾರ್ಗೆ ಹೋಕನ.
ಯಾಕೆ ಸುಮ್ನೆ ನಮ್ ಹೆಣ್ಮಕ್ಳು ಕುಂತಾರ, ಆಮೇಲೆ ನೀವು ಅಗಸಿ ತಟಂಗಿಲ್ಲ ಮತ್ತ.
ಯಾರ
ಹುಷಾರಿರ ಮತ್ತ. ಯಾರ್ಯಾರು ಮಾತಾಡತ್ತೀರಿ ನೋಡ್ರಿ, ನಮ್ ಹೆಣ್ಮಕ್ಳು ಕೇಳ್ರಿ.
ಅಪ್ಪಿ ಅಣ್ಣ? ಏ ತಡಿ, ಇವ್ರಿಟ್ಟು ಮಂದಿ ಅದಾರಲ್ಲ ತಾಯಂದ್ರೆ, ಒಬ್ರರ ನಿನ್ನ ಊರ್ ತನ ಬಿಡಾಕ್ ಬರ್ತಾರ.
ಹಾ ಹೌದು.
ಕೈ ಎತ್ತನ.
ಅರೆ 2 ದಿನ ಇಟ್ಕೋತಾರ ಅವ್ರ ಮನೆ.
ಹಾ, ಕೈ ಎತ್ತನ ಒಬ್ರಿ ನೋಡುನು.
ಬೈ ಎತ್ರಿವ, ನಮ್ಮನ್ನ ಯಾಕೆ ಇಟ್ಕೊಳ್ಳಲ್ಲ?
ಏಯ್ ನಿನ್ನ ಅವ್ನು ಚಿಗವ ಮನಿಗೆ ಹೋಗೋದಾಗಲ್ಲ, ಕಳ್ಸಕ್ ಹೋಗ್ತಾಳ.
ಹಾ I I ಹಾ
ನೀವು ಕಳ್ಸಕ್ ಹೋಕ್ಕಿರ?
ನೋಡಲ್ಲ
ವಿಚಾರ ಮಾಡಿ ಕೈ ಎತ್ರಿ ಚಿಗವ.
ಯಾಕ?
ಮತ್ತ ಕಾಕ ಅಲ್ಲಿಗೆ ಬಂದ ನಿಲ್ಸು.
ಯವ್ವ
ನಮ್ಮ ಹುಡುಗರು ಮನಸ್ಸು ಮಾಡಿ ಒಂದು ಮಾತು ಹೇಳಿನಿ ಅಂದ್ರ ದೋಸ್ತಿಗೋಸ್ಕರ ಅವನವನ ನಾನು ಹೊತ್ಕೊಂಡ ಊರ್ ತನ ಒಗದು ಬರೋ ಮಂದಿ ಐತಿಲ್ಲ.
ಹಾ ಹೇಳು ನೋಡೋಣ.
ಮತ್ತ ಭೂಮಿ ಮ್ಯಾಗ ಏನ್ ಮಾಡ್ತೀವೋ ಇಲ್ಲ ಗೊತ್ತಿಲ್ಲಣ್ಣ, ಆಸ್ತಿ ಗಳಿಸ್ತೀವಿಲ್ಲ ಗೊತ್ತಿಲ್ಲ, ದೋಸ್ತಿ ಒಂದು ಗಳಿಸ್ಬಿಟ್ರೆ ಸಾಕು ಅವನು.
ಹಾ ಹಾ, ಅದು ನಿನ್ನ ಭ್ರಮೆ. ದೋಸ್ತರು ಬರಂಗಿಲ್ಲ, ನಮ್ಮಂತಾರ ಹುಡುಗಿಯರ ಬರ್ತಾರ.
ಎದಕ್ಕ ನಾಳೆ ಇಬ್ರು
ಲವ್ ಲವ್ ಲವ್.
ಲವ್ ಲವ್ ಯಾಕ?
ಖಾಲಿ ಇದ್ರಿ ನೀವು? ಅಲ್ಲ ಖಾಲಿ ಇದ್ರಿ?
ಹಾ ಹೌದು.
ಆ ಚಂದ್ರನ ಗುಡಿ ಶೆಟ್ಟಿಗೆ ಅಂತ ಹೋಗ್ರಿ.
ಏ ನಾವು ಸಡ್ಗೆಲ್ಲ ಬರಂಗಿಲ್ಲ, ನನ್ ಜೊತೆ ನಮ್ಮ ಅಪ್ಪನ ಕರ್ಕೊಂಡು ಬರ್ತೀವಿ. ಹಾ ಹಂಗಿದ್ರ ನಾವು ಬರ್ತೀವಿ ನೋಡ.
ಅವ್ರಿಗೆ ಜಾಗ ಇರ್ಲಲ್ಲೇ, ಜಾಗ ಸ್ವಲ್ಪ ಇರ್ತದೆ.
ನೀನು ಅಪ್ಪನ ಕರ್ಕೊಂಡ್ ಬರಬೇಡ, ಅಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗತ್ತ.
ಹೌದು. ಹಾ ಯಾಕ?
ನೀನು ನಮ್ಮ ಹುಡುಗರು ಯಾವಾಗ ಯಾವಾಗ ಹೇಳ್ತಿರ್ತೀನಿ ನಾ, ಯಾವ ಹುಡುಗಿಯರಿಂದ ನೀವು ಬೆನ್ನ ಹತ್ತಬೇಡ್ರಿ,
ಏನದು? ಹಾ ಅದು ಬೇಡ್ರಿ.
ನಿಮ್ಮ ಹಿಂದೆ ಹುಡುಗಿಯರು ಬಂದ್ರೆ ಯಾರನ್ನೂ ಬಿಡಬೇಡ್ರಿ.
ಆ
ಆಕೆ ಏನಾರ ರೊಚ್ಚಿಗೆದ್ದ ಜಗಳ ಮಾಡಾಕ ಅವ್ರ ಅವನ್ ಕರ್ಕೊಂಬಂದ್ರೆ ನೀವು ನಿಮ್ಮ ಅಪ್ಪನ ಕರ್ಕೊಂಬರ್ರಿ.
ಅಷ್ಟು ಧೈರ್ಯ ಬೇಕಲ್ಲಮ್ಮ. Metre metre.
ಈಗ ಜೂನಿಯರ್ ಉಪ್ಪಿ ಅವರು ಕೂಡ ಬರ್ತಾ ಇದ್ದಾರೆ.